ನಮಸ್ಕಾರ ಸ್ನೇಹಿತರೆ, ಒಂದೆರಡು ಕ್ಯಾರೆಟ್ ಬಳಸಿ ಐಸ್ ಕ್ರೀಮ್ ಮಾಡೋದು ನೋಡ್ಕೊಳ್ಳೋಣ. ಇವತ್ತು ಈ ಕ್ಯಾರೆಟನ್ನೆಲ್ಲ ತುರಿದು ಎಲ್ಲ ಮಾಡಿ ಫಸ್ಟು ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ನಂತರ ತುರಿದು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಬನ್ನಿ ಈಗೆಲ್ಲ ಕ್ಯಾರೆಟ್ನ ತುರ್ಕೊಂಬರೋಣ. ಸಿಪ್ಪೆ ಎಲ್ಲ ತೆಗೆದು ಬನ್ನಿ ಕ್ಯಾರೆಟೆಲ್ಲ ತುರ್ದು ಎಲ್ಲ ರೆಡಿ ಮಾಡ್ಕೊಂಬಿಡೋಣ. ಎಲ್ಲ ಕ್ಲೀನಾಗಿ ತುರಿದು ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಈ ಥರ ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಎಲ್ಲ ಇಷ್ಟು ಇಷ್ಟು ಬರುತ್ತೆ ಇದು. ಪ್ಲೇಟಿಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಬಿಡೋಣ. ಈಗ ಇದನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್, ಒಂದು ಮುಕ್ಕಾಲು ಗ್ಲಾಸಷ್ಟು ಹಾಲು ಹಾಕ್ಕೊಂಡು ರುಬ್ಕೊಂಬಿಡೋಣ. ರುಬ್ಕೊಂಬರ್ಬೇಕು. ಈಗ ತೋರಿಸ್ತಿರೋ ಗ್ಲಾಸಲ್ಲಿ 2 ಗ್ಲಾಸ್ ಹಾಲು ನಾವು ಕ್ಯಾರೆಟ್ ಐಸ್ ಕ್ರೀಮಿಗೆ ಬಳಸ್ತೀವಿ. ಈಗ ಒಂದು ಮುಕ್ಕಾಲು ಲೋಟ ಹಾಲು ಹಾಕ್ಕೊಂಡು ರುಬ್ಕೊಂಬಿಡೋಣ. ಕ್ಯಾರೆಟ್ನ ನೈಸಾಗಿ ರುಬ್ಕೊಂಬಿಡೋಣ. ಎಲ್ಲ ಫುಲ್ಲು ರುಬ್ಬಾಗಿದೆ. ಇನ್ನೂ ಸ್ವಲ್ಪ ಹಾಲು ಹಾಕೋಣ. ಈಗ ಇನ್ನೂ ಸ್ವಲ್ಪ ಹಾಲು ಹಾಕಿ ರುಬ್ಬೋಣ. ರುಬ್ಬಿ ನೋಡಿ ಈ ಥರ ರುಬ್ಕೊಂಡು ಇನ್ನು ನೈಸಾಗಿ ಪೇಸ್ಟ್ ಮಾಡಿಕೊಂಡು ತೆಗಿಯೋಣ. ಈಗ ರುಬ್ಬಾಗಿದೆ. ಇವಾಗ ಇದನ್ನು ನಾವು ಒಂದು ಜರಡಿ ಇಟ್ಕೊಂಡು ಹಿಂಗೆ ಕ್ಲೀನಾಗಿ ಎಲ್ಲ ಸಪ್ರೇಟಾಗಿ ಸೋಸ್ಕೊಬೇಕೆಲ್ಲ ಕ್ಲೀನಾಗಿ. ಚೆನ್ನಾಗಿ ಒಂದು ಸ್ಪೂನ್ ತೊಗೊಂಡು ಸ್ವಲ್ಪ ನೀರು ಹಾಕಿ, ಮಿಕ್ಸಿ ಜಾರಲ್ಲಿರೋದೆಲ್ಲ ನೀರು ಹಾಕ್ಬಿಟ್ಟು ಸ್ವಲ್ಪ ಒಂದು ಸ್ಪೂನಲ್ಲಿ ಚೆನ್ನಾಗಿ ಹಂಗೆಲ್ಲ ಹಾಲು ಎಲ್ಲ ಕೆಳಗಡೆ ಬರುತ್ತೆ. ಹಂಗೆ ಪ್ರೆಸ್ ಮಾಡಿದ್ರೆ, ಪ್ರೆಸ್ ಮಾಡಿ ಎಲ್ಲ ಕ್ಲೀನಾಗಿ ಬೇರ್ಪಡಿಸ್ಕೊಂಡು ಕ್ಯಾರೆಟಿನ ಚರಟ ಎಲ್ಲ ತೆಗಿಬೇಕಾಗತ್ತೆ. ತೆಗಿಯೋಣ. ಈ ಥರ ಕ್ಲೀನಾಗಿ ಮಾಡ್ಕೊಳ್ಳೋಣ. ಹಿಂಗೆ ಪ್ರೆಸ್ ಮಾಡಿದ್ರೆ ಎಲ್ಲ ಕೆಳಗಡೆ ಹೋಗುತ್ತೆ. ನೋಡಿ, ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಂಡು ಇದಕ್ಕೆ ಎಲ್ಲ ಇದು ಮಾಡೋಣ. ಅದೆಲ್ಲ ಕ್ಲೀನಾಗಿ ಒಳಗೆ ಹೋಗಂಗೆ ರಸ ಎಲ್ಲ ಇನ್ನೂ ಸ್ವಲ್ಪ ಏನಾರು ಇದ್ದರೆ ಕೆಳಗಡೆ ಹೋಗುತ್ತೆ. ಈಗೆಲ್ಲ ಹಿಂಗೆ ಸೋಸ್ಕೊಂಡಾಗಿದೆ. ಇವಾಗ ನೋಡಿ, ಈ ಥರ ಹಾಲು ಕ್ಯಾರೆಟಿಂದು ಹಾಲು ಬೇರೆ ರುಬ್ಕೊಂಡಿರೋ ಪೇಸ್ಟು ಬೇರೆ ಹಾಲು ಮಿಕ್ಸು ತೊಗೊಂಡು ಈಗ ಬೇರೆ ಪಾತ್ರೆಯಲ್ಲಿ ಈ ಥರ ಹಾಕ್ಕೊಳ್ಳೋಣ.
ಹಾಲು ಹಾಕೋಣ.
ಇದನ್ನ ಹಾಕ್ಕೊಂಡು ಈಗ ಇದನ್ನು ಸ್ಟವ್ ಮೇಲೆ ಇಡಬೇಕಾಗತ್ತೆ. ಸ್ಟವ್ ಮೇಲೆ ಇಟ್ಟು ಇನ್ನೊಂದು ಸ್ವಲ್ಪ ಹಾಲು, ಇನ್ನೂ ಒಂದು ಲೋಟ ಹಾಲು ಇತ್ತಲ್ಲ, ಅರ್ಧ ಲೀಟ್ರ್ ಹಾಲಲ್ಲಿ 1 ಲೀಟ್ರು ರುಬ್ಕೊಂಡಿದ್ವಿ, ಇನ್ನೊಂದು ಒಂದು ಗ್ಲಾಸು.
ಈಗ ಇದನ್ನು ಸ್ಟವ್ ಮೇಲೆ ಇಟ್ಟು ಬಿಸಿಗಿಡೋಣ. ಈಗ ಈ ಕ್ಯಾರೆಟ್ನೆಲ್ಲ ಹಾಲು
ಬನ್ನಿ ಈಗ ಹಾಲಿಗೆ ಇನ್ನೊಂದು ಲೋಟ ಗ್ಲಾಸ್, ಇನ್ನೊಂದು ಗ್ಲಾಸ್ ಹಾಲು ಇರುತ್ತಲ್ಲ, ಅದನ್ನು ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಉಳಿದಿರೋದನ್ನು ಹಾಲು ಹಾಕ್ಕೊಂಡು ಇದನ್ನು ಸ್ಟವ್ ಮೇಲೆ ಇಡೋಣ. ಈಗ ಈಗ ಸ್ಟವ್ ಮೇಲಿಟ್ಟು ಕುದಿಯೋಕ್ಕೆ ಬಿಡೋಣ. ಸಕ್ಕರೆ ಹಾಕೋಣ ಇವಾಗ. ಒಂದು 3/4 ಗ್ಲಾಸ್ ಸಕ್ಕರೆ ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಒಂದು ನಾವೆಷ್ಟು ಹಾಲಿರುತ್ತೋ ಅದು ಅರ್ಧದಷ್ಟು ಬರೋವರೆಗೂ ನಾವು ಕುದಿಸ್ಕೋಬೇಕಾಗತ್ತೆ.
ಈ ಥರ
ಚೆನ್ನಾಗಿ ಕುದಿಸೋಣ ಈಗ ಕ್ಲೀನಾಗಿ. ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸಿ ಹಂಗೆ ಸುತ್ತ ಎಲ್ಲ ಪಾತ್ರೆಗೆ ಅಂಟ್ಕೊಂಡಿರೋದನ್ನೆಲ್ಲ ಕ್ಲೀನಾಗಿ ಇದು ಮಾಡಿಕೊಂಡು ಕೆಳಗಡೆ ಅರ್ಧ ಆಗೋವರೆಗೂ ನಾವು ಬೇಯಿಸ್ಕೋಬೇಕಾಗತ್ತೆ.
ಕಾರಣ ಹಾಲು ಚೆನ್ನಾಗಿ ಕಾಯಬೇಕು. ಒಂದು ಅರ್ಧದಷ್ಟು ಭಾಗ ಆಗಬೇಕೀಗ. ಇದನ್ನ ಇಲ್ಲಿವರೆಗೂ ಕುದಿಸ್ತಾ
ನಾವು ಇದು ಕ್ಯಾರೆಟು ಬಳಸಿ ಐಸ್ ಕ್ರೀಮ್ ಮಾಡೋದು ಮನೇಲೇ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿರ್ತದೆ, ಎಲ್ಲರೂ ತಿನ್ಬೋದು. ಸೂಪರಾಗಿರುತ್ತೆ ಮಾತ್ರ. ಮಾಡ್ಕೊಂಡು ನೋಡಿ. ನಮಗಂತೂ ತುಂಬ ಇಷ್ಟ ಆಯಿತು, ಎಲ್ಲ ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಯಿತು. ತುಂಬ ಚೆನ್ನಾಗಿರುತ್ತೆ ಮಾತ್ರ ಕ್ಯಾರೆಟ್ ಐಸ್ ಕ್ರೀಮು. ಹೊಸ ಥರ ಇರುತ್ತಿದ್ದು. ನಾವು ಅಂಗಡೀಲಿ ಎಲ್ಲ ಹೋಗಿ ಕೊಟ್ಟು ಒಂದು 250-300 ರೂಪಾಯಿ ಕೊಟ್ಟು ತೊಗೊಂಬರೋ ಬದಲು ಮನೇಲೇ ಮಾಡಿಕೊಂಡು ಎಲ್ಲರೂ ತಿಂದರೆ ಚೆನ್ನಾಗಿರುತ್ತೆ. ಈಗೆಲ್ಲ ಕ್ಯಾರೆಟು ಇದಾಗಿದೆ, ಮಿಲ್ಕು ಅರ್ಧದಷ್ಟು ಬಂದಿದೆ. ಈಗ ಇದಕ್ಕೆ ಮಿಲ್ಕ್ ಪೌಡ್ರ್ ಹಾಕೋಣ. ಒಂದು 4 spoon table spoon milk powder ಹಾಕೋಣ. ಮಿಲ್ಕ್ ಪೌಡ್ರ್ ಹಾಕಿ ಈಗ ಚೆನ್ನಾಗಿ ಮತ್ತೆ ಗಂಟಿಲ್ದಂಗೆ ಕರಗಿಸೋಣ ಎಲ್ಲ ಫುಲ್ಲದು ಮಿಕ್ಸ್ ಆಗಂಗೆ ಚೆನ್ನಾಗಿ ಕೈ ಆಡಿಸೋದು. ಕೈ ಆಡಿಸಿದ ನಂತರ ನಾವು ಇದಕ್ಕೆ ಒಂದು ಕಾರ್ನ್ ಫ್ಲೋರು, ಒಂದು ಮಿಲ್ಕಿನ ಸ್ವಲ್ಪ ಉಳಿಸ್ಕೊಂಡಿರ್ತೀವಲ್ಲ ಹಾಲು, ಅದರಲ್ಲಿ ಗಂಟಿಲ್ದಂಗೆ ಕಲಸ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿ ಇದು ಮಾಡಬೇಕಾಗತ್ತೆ. ಸ್ವಲ್ಪ ಎಲ್ಲ ಚೆನ್ನಾಗಿ ಅದಕ್ಕೆ ಬಂದಮೇಲೆ ಎಲ್ಲ ಗಟ್ಟಿ ಆಗಲಿ ಸ್ವಲ್ಪ, ಇದೆಲ್ಲ ಚೆನ್ನಾಗಿ ಬೇಯಲಿ. ಹಿಂಗೆ ಕೈ ಆಡಿಸ್ತಾ ಇರಬೇಕು. ಈಗ ನಾವು ಇದಕ್ಕೆ ನೋಡಿ ಈ ಥರ ಹದ ಬರಬೇಕು, ಹಿಂಗೆ ಗಟ್ಟಿ ಆಗ್ಬೇಕು ಹಿಂಗೆ. ಈಗ ನಾವು ಇದಕ್ಕೆ ಕಾರ್ನ್ ಫ್ಲೋರ್ನ ಗಂಟಿಲ್ದಂಗೆ ಕಲಿಸ್ಕೊಂಡು ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ಇವಾಗ ಬನ್ನಿ ಕಲಿಸ್ಕೊಂಬಂದ್ಬಿಡೋಣ. ಅಷ್ಟೊತ್ತಿಗೆ ಇನ್ನೊಂದು ಸ್ವಲ್ಪ ಆಗಬೇಕು, ಗಟ್ಟಿ ಆಗಬೇಕೀಗ. ಹಾಗೆ ಕೈ ಆಡಿಸ್ತಾ ಇರೋಣ. ಈಗ ನಾವು ಕಾರ್ನ್ ಫ್ಲೋರ್ನ ಕಲಸಿ ಗಂಟಿಲ್ದಂಗೆ ಕಲಸಿ ಇದಕ್ಕೆ ಮಿಕ್ಸ್ ಮಾಡೋಣ. ಮತ್ತು ಕೈ ಆಡಿಸೋಣ. ಈಗ ಗಟ್ಟಿ ಆಗ್ತಾಯಿದೆ.
ಕೈ ಆಡಿಸ್ತಾ ಇರಬೇಕು.
ಇದನ್ನು ಗಟ್ಟಿ ಆದ ನಂತರ ತಣ್ಣಗಾಗಿ ಬಿಡಬೇಕಾಗತ್ತೆ.
ಎರಡು ಕುದಿ ಕುದಿಬೇಕು.
ಈ ಥರ ಆಗಬೇಕು, ಈ ಥರ ಗಂಜಿ ಥರ ಬರುತ್ತೆ. ಆ ಹದಕ್ಕೆ ಬರೋವರೆಗೂ ನಾವು ಬಿಟ್ಕೋಬೇಕು ಇದನ್ನು.
ಕ್ಯಾರೆಟ್ ಕಲರ್ ಚೆನ್ನಾಗಿ ಬಂದಿದೆ.
ನೋಡಿ, ಆ ಥರ ಈ ಥರ ಗಂಜಿ ಥರ ಇರಬೇಕು. ಆ ಥರ ತಣ್ಣಗಾಗ ಬಿಟ್ಬಿಡೋಣ. ತಣ್ಣಗಾದಮೇಲೆ ಇದನ್ನು ನಾವು ಮಿಕ್ಸಿಗೆ ಹಾಕಿ ರುಬ್ಕೊಂಬರೋಣ ಕ್ಲೀನಾಗಿ. ಒಂದು 5-6 ನಿಮಿಷ ರುಬ್ಕೋಬೇಕಾಗತ್ತೆ ಮಿಕ್ಸಿನಲ್ಲಿ. ಅದು ಮೇಲೆಲ್ಲ ಚೆನ್ನಾಗಿ ಗುಳ್ಗುಳ್ಳೆ ಥರ ಬರಬೇಕು. ಒಂದು 5-6 ಸೆಕೆಂಡ್ ರುಬ್ಬಬೇಕು, ಅದು ಮಿಕ್ಸಿ ಮಾಡಬೇಕು.
ಕ್ಯಾರೆಟ್ ಹಾಲು ಮಿಕ್ಸ್ ಆಗಿರೋದು ಹಾಕಿ
ಮಿಕ್ಸಿ ಮಾಡೋಣ ಇವಾಗ. ಎಲ್ಲ ಕ್ಲೀನಾಗಿ ಮಿಕ್ಸಿ ಜಾರಿಗೆಲ್ಲ ಹಾಕ್ಕೊಂಡು ಈಗ ಮಿಕ್ಸಿ ಮಾಡೋಣ ಒಂದು 5 ನಿಮಿಷ. ಚೆನ್ನಾಗಿ ಗುಳ್ಗುಳ್ಳೆ ಬರೋವರೆಗೂ ಮಿಕ್ಸಿ ಮಾಡ್ಕೋಬೇಕದು. ನೋಡಿ, ಇದಕ್ಕೆ ಒಂಚೂರು ವೆನಿಲಾ ಎಸೆನ್ಸ್ ಹಾಕೋಣ. ಇನ್ನೊಂದು ಸಲ ಮಿಕ್ಸಿ ಮಾಡೋಣ. ನೋಡಿ, ಈ ಥರ ಗುಳ್ಗುಳ್ಳೆ ಬರಬೇಕಿದು. ಈ ಥರ ಬಂದಾಗ ಮಿಕ್ಸಿ ಮಾಡಿದಾಗ ಈ ಥರ ಇದ್ದಾಗ ಇದನ್ನು ನಾವು ಒಂದು ಫ್ರಿಜ್ಜಿಗೆ ಇಡ್ತೀವಲ್ಲ ಐಸ್ ಕ್ರೀಮ್, ಯಾವ್ದಾದ್ರು ಒಂದು ಮನೇಲಿ ಬಾಕ್ಸ್ ಇರುತ್ತೆ, ಆ ಬಾಕ್ಸಿಗೆ ನಾವು ಹಾಕ್ಕೊಂಡು ಮೇಲೆ ಒಂದು ಪ್ಯಾಕ್ ಮಾಡಿಬಿಟ್ಟು ಹಿಂಗೆ ಹಾಕ್ಕೊಳ್ಳೋಣ.
ಐಸ್ ಕ್ರೀಮ್ ಬಾಕ್ಸ್ ಒಂದು 3-4
ಈಗೆಲ್ಲ ಒಂದು ಖಾಲಿ ಬಾಕ್ಸ್ಗೆ ಹಾಕ್ಕೊಂಡು ಕ್ಲೀನಾಗಿ ಮುಚ್ಚಿ ಜಾರಲ್ಲಿರೋದನ್ನೆಲ್ಲ ಹಾಕ್ಕೊಳ್ಳೋಣ. ಇದಕ್ಕೆ ಎಲ್ಲ ಅಂಟ್ಕೊಂಡಿರುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ಎಲ್ಲ ಫುಲ್ಲು ಹಾಕ್ಕೊಂಡು ಒಂದು ಮುಚ್ಚಿ ಕವರ್ ಮಾಡಿಬಿಟ್ಟು ಹಿಂಗೆ ಅದನ್ನು ಜಾರಲ್ಲಿರೋದೆಲ್ಲ ಹಾಕ್ಕೊಂಡಾದ್ಮೇಲೆ ಮೇಲ್ಗಡೆ ಒಂದು ಕವರ್ ಹಾಕಿ ಮುಚ್ಚಿ ಫ್ರಿಜ್ಜಲ್ಲಿ ಇಡಬೇಕು. ಒಂದು 3-4 ಅವರ್ಸ್ ಇಡಬೇಕು. 3-4 ಅವರ್ಸ್ ಇಟ್ಟಾದಮೇಲೆ ಕ್ಲೀನಾಗಿ ಮುಚ್ಚಿ ಇಟ್ಬಿಡೋಣ. 3-4 ಅವರ್ಸ್ ಆದಮೇಲೆ ಮತ್ತೆ ನಾವು ಅದನ್ನು ತೆಗೆದು ಫ್ರಿಜ್ಜರಿಂದ ತೆಗೆದು ಈ ಥರ ಇರುತ್ತೆ. ಇದನ್ನು ನಾವು ಮತ್ತೆ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಇನ್ನೂ ಒಂದು ಸಲ ಇನ್ನೊಂದು 5 ನಿಮಿಷ ಇದನ್ನು ನಾವು ಮಿಕ್ಸಿ ಮಾಡಬೇಕೀಗ.
ಈ ಥರ ಇದೆ ಐಸ್ ಕ್ರೀಮ್.
ಮಿಕ್ಸಿ ಮಾಡ್ಕೊಂಬರೋಣ ಅಲ್ವಾ, ಓಕೆನಾ?
ಮಾಡೋಣ ಈಗ ಮತ್ತೆ
ಈಗ ಹಾಕೋಣ ಇದಕ್ಕೆಲ್ಲ ನಾವು ಫ್ರಿಜ್ಜರಿಂದ ಇಟ್ಟಿರೋದು ಇದಕ್ಕೆ ಬಾಕ್ಸಲ್ಲಿ ಇರುತ್ತಲ್ಲ ಅದನ್ನೆಲ್ಲ ಇದಕ್ಕೆ ಮತ್ತೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗೆಲ್ಲ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಒಂದು 3-4 ಅವರ್ಸ್ ಇಟ್ಟಾಗ ಈ ಥರ ಇರುತ್ತದು. ನೋಡಿರಿ ಎಷ್ಟು ಚೆನ್ನಾಗಿದೆಯಲ್ಲ ಕಲರ್ ಕ್ಯಾರೆಟಿಂದು. ಕಲರ್ ಹಾಕೋದು ಬೇಡ ಐಸ್ ಕ್ರೀಮ್ಗೆ, ಏನು ಬೇಡ, ಕಲರ್ಫುಲ್ಲಾಗಿ ಮಾಮೂಲಿ ನ್ಯಾಚುರಲ್ ಕಲರ್ ಆಗಿರೋವಂಥ ಕ್ಯಾರೆಟ್ ಬಳಸಿ ಮಾಡೋಂಥ ಐಸ್ ಕ್ರೀಮ್ನ ನಾವು ಮನೆಯಲ್ಲೇ ಹೆಂಗೆ ಮಾಡ್ಕೋಬೋದು ಅಂತ ಮಾಡ್ಕೊಳ್ಳೋಣ ಇವಾಗ ನೋಡಿ. ಈಗ ಮತ್ತೀಗ ಮಿಕ್ಸಿ ಮಾಡೋಣ ಇದನ್ನು. ಇನ್ನೊಂದು 5 ನಿಮಿಷ ಮಿಕ್ಸಿ ಮಾಡಿ ಮತ್ತು ನಾವು ಫ್ರಿಜ್ಜರಲ್ಲಿ ಒಂದು ರಾತ್ರಿ ಇಟ್ಬಿಟ್ರೆ ಬೆಳಗ್ಗೆವರೆಗೂ ಫ್ರಿಜ್ಜರಲ್ಲೇ ಇಡಬೇಕು.
ಮಿಕ್ಸಿ ಮಾಡ್ತೀನಿ.
ಇಟ್ಬಿಟ್ಟು ಸೆಟ್ ಮಾಡಿ ಬೆಳಗ್ಗೆಗೆ ನಾವು ತೆಗೆದ್ರೆ ತುಂಬ ಚೆನ್ನಾಗಾಗಿರುತ್ತೆ ಐಸ್ ಕ್ರೀಮು. ಇದಕ್ಕೆ ನಾವೆಲ್ಲ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೋಬೋದು. ಮೇಲ್ಗಡೆ ಫ್ರಿಜ್ಜಲ್ಲಿ ಇಡ್ತೀವಲ್ಲ, ಆವಾಗ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೋಬೇಕು. ಈಗ ನಾವು ಅದೇ ಈಗ ಆ ಥರ ಎಲ್ಲ ಆಗಿದೆ. ಈಗ ಅದೇ ಬಾಕ್ಸಿಗೆ ನಾವು ಇದನ್ನು ಮತ್ತೆ ಹಾಕ್ಕೊಳ್ಳೋಣ. ಈಗೆಲ್ಲ ರುಬ್ಬಿರ್ತೀವಲ್ಲ ಅದನ್ನು ಹಾಕ್ಕೊಳ್ಳೋಣ. ಇವಾಗ ಮತ್ತೆ ಹಾಕ್ಕೊಂಡು ಎಲ್ಲ ಹಾಕ್ಕೊಳ್ಳೋಣ ಹಿಂಗೆ ಫುಲ್ಲು ಹಾಕಿದ್ಮೇಲೆ ಇದಕ್ಕೆ ಹಿಂಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಇರುತ್ತಲ್ಲ ಮನೇಲಿ, ಯಾವ್ದಾರು ಹಾಕ್ಕೋಬೋದು. ಡ್ರೈ ಫ್ರೂಟ್ಸ್ನ ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿ ಪುಡಿ ಮಾಡಿ ಈ ಥರ ಹಾಕ್ಕೊಂಡು ಮತ್ತೆ ನಾವು ಕವರ್ ಮಾಡಿಬಿಟ್ಟು ಫ್ರಿಜ್ಜರಲ್ಲಿ ಇಡಬೇಕು. ಫ್ರಿಜ್ಜರಲ್ಲಿ ಇಟ್ಟಾದಮೇಲೆ ಈ ಥರ ಬರುತ್ತೆ ನೋಡಿ, ಚೆನ್ನಾಗಿದೆ ಇದು. ನೋಡಿ ಯಾವ ಥರ ಬಂತು ಐಸ್ ಕ್ರೀಮ್ ಅಂತ, ಸಖತ್ತಾಗಿ ಬಂತಲ್ಲ. ಕಲರು ಅಷ್ಟೇ ಚೆನ್ನಾಗಿರುತ್ತೆ. ಹಿಂಗೊಂದು ಸರ್ವಿಂಗ್ ಪ್ಲೇಟ್ಗೆ ಹಾಕೋಣ. ಸರ್ವಿಂಗ್ ಪ್ಲೇಟ್ಗೆ ಹಾಕಿ ಅದಕ್ಕೆ ನಾವು ಒಂದು ಮೇಲುಗಡೆ ಚೆರ್ರಿ ಹಣ್ಣಾರು ಇಟ್ಕೋಬೋದು, ಚಾಕ್ಲೇಟ್ ಇರುತ್ತಲ್ಲ ಅದನ್ನು ಬೇಕಾದ್ರೆ ಇಟ್ಕೋಬೋದು ಅಲಂಕಾರಕ್ಕೆ. ಮನೇಲಿ ಏನಿರುತ್ತೋ ಅದನ್ನು ಯೂಸ್ ಮಾಡಿಕೊಂಡು ಡೆಕೋರೇಷನ್ ಮಾಡಿಕೊಂಡು ಸರ್ವ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ತುಂಬ ಸಾಫ್ಟಾಗಿದೆ ನೋಡಿ, ಮುಟ್ಟಿದ ತಕ್ಷಣ ಒಳಗೆ ಹೋಗ್ತಾಯಿದೆ ಅದು, ಹಂಗೆ ಆ ಥರ ಸಾಫ್ಟಾಗಿ ಐಸ್ ಕ್ರೀಮ್ ಬಂದಿದೆ. ಈ ಥರ ಒಂದು ತಟ್ಟೆಗೆ ಹಾಕಿ ಐಸ್ ಕ್ರೀಮ್ ರೆಡಿ. ಈಗ ಕ್ಯಾರೆಟ್ ಐಸ್ ಕ್ರೀಮ್ ರೆಡಿ ಆಯಿತು. ಹೆಂಗಿದೆ ಅಲ್ವಾ, ಸೂಪರಾಗಿದೆ ಅಲ್ಲ, ತುಂಬ ಟೇಸ್ಟಾಗಿರುತ್ತೆ. ಖಂಡಿತ ಪ್ರಯತ್ನ ಮಾಡಿ. ಓಕೆ ಅಂತ ಅಂದ್ಕೊಂಡಿದ್ದೀನಿ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಪ್ರಯತ್ನ ಮಾಡಿ, ನನ್ನ ಕಾಮೆಂಟ್ಸ್ ಮಾಡಿ ತಿಳಿಸಿ, ಲೈಕ್ ಕೊಡಿ. ಖಂಡಿತ ಅಂತ ಲೈಕ್ ಕೊಡ್ತಾಯಿದ್ರೆ ನಾವು ಮತ್ತೆ ಏನೇನು ಹಾಕ್ತೀವೋ ಅದನ್ನು ನಮ್ಮನೆ Kalpataru namma mane aduge ಚಾನಲಲ್ಲಿ ನಾವೇನೇನು ಹಾಕ್ತಿರ್ತೀವೋ ಅದು ಬರ್ತಾ ಇರ್ತದೆ. ನಿಮಗೆ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ನೋಡಿ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಐಸ್ ಕ್ರೀಮ್, ಸಖತ್ ಸಾಫ್ಟಾಗಿ ಬಂದಿದೆ, ತುಂಬ ಚೆನ್ನಾಗೂ ಇದೆ, ಟೇಸ್ಟಾಗೂ ಇದೆ. ಕ್ಯಾರೆಟಿಂದ ಯಾವುದೇ ಕಲರ್ ಫುಡ್ ಕಲರ್ ಬಳಸ್ದಂಗೆ ಈ ಕಲರಲ್ಲಿ ನಾವು ಮಾಡ್ಕೋಬೋದು. ಕ್ಯಾರೆಟ್ ಐಸ್ ಕ್ರೀಮ್ ರೆಡಿ ಮಾಡ್ಕೊತೀರಿ ಅಂತ ಅಂದ್ಕೊಂಡಿದ್ದೀನಿ. ಮನೇಲೇ ಮಾಡ್ಕೊಳ್ಳಿ ಖಂಡಿತ. ನಾವು ಮಾಡಿದ್ದು ನಮ್ಮ ಕೈಯಾರೆ ನಾವು ತಿಂದರೆ ನಮಗೇನೋ ಒಂಥರ ನೆಮ್ಮದಿ ಇರುತ್ತೆ. ಹೊರಗಡೆ ಮಾಡೋದಕ್ಕಿಂತ ನಾವು ಹಿಂಗೆ ಮನೆಯಲ್ಲೇ ಮಾಡಿಕೊಂಡ್ರೆ ಒಂಥರ ತುಂಬ ಚೆನ್ನಾಗಿರ್ತದೆ, ಏನೋ ಒಂಥರ ಖುಷಿ ಕೊಡುತ್ತೆ. ಖಂಡಿತ ಪ್ರಯತ್ನ ಮಾಡಿ, ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾಡಿ ನಮ್ಗೆ ಕಾಮೆಂಟ್ಸ್ ಮಾಡೋದಂತೂ ಮರಿಬೇಡಿ ನೀವು. ನೋಡಿದ್ರಲ್ಲ ಹೆಂಗೆ.